ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು IPO ಬಗ್ಗೆ ಕೆಲವು ಮಾಹಿತಿಯನ್ನು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್, ಆ ಕಂಪನಿ ಏನು ಮಾಡುತ್ತೆ, ಇಂಪಾರ್ಟೆಂಟ್ ಡೇಟ್ಸ್ ಯಾವುವು, ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ವಿಡಿಯೋನ ಪೂರ್ತಿ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ಡಿಸಿಷನ್ ತಗೊಳ್ಳಿಕ್ಕೆ ನಿಮಗೆ ಸಹಾಯ ಆಗ್ಬೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ IPOಗೆ ಅಪ್ಲೈ ಮಾಡೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ನಾನು ಯಾವುದನ್ನು ಕೂಡ ರೆಕಮೆಂಡ್ ಮಾಡೋದಿಲ್ಲ. ಕಂಪನಿ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಮಾಡ್ತೀನಿ as a educational purpose. So ಬನ್ನಿ ನೋಡೋಣ ಕಂಪನಿ ಯಾವುದು ಅಂತ. ಗೆಳೆಯರೆ, ಕಂಪನಿ ನೋಡ್ಬೋದು, Innova Captab Limited. Innova Captab ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನೋಡ್ಬೋದು, 2005ರಿಂದ ಇರುವಂತಹ ಕಂಪನಿ, ಫಾರ್ಮಾ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ನೋಡ್ಬೋದು, pharmaceutical company operating in three business segments. First, it provides contract development and manufacturing services to Indian pharma companies. Secondly, the company has a domestic business dealing in branded generics. And thirdly, the company has an international business that deals in branded generics. So ಈ ಜನರಿಕ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಹಲವಾರು contract developments and manufacturing services ಅನ್ನು ಕೂಡ ಇಂಡಿಯನ್ ಫಾರ್ಮಾಸ್ಯೂಟಿಕಲ್ಸ್ ಕಂಪನೀಸ್ಗೆ ಪ್ರೊವೈಡ್ ಮಾಡುವಂತ ಬಿಸ್ನೆಸ್ ಮಾಡುವಂತ ಕಂಪನಿ. ಸೊ ಕಂಪನಿಯ ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ಕೂಡ ನೋಡಬಹುದು. ಟ್ಯಾಬ್ಲೆಟ್ಸ್ ಇದೆ, capsules, dry syrups, dry powder injections, ointments, liquid medicines ಈ ಸೆಗ್ಮೆಂಟ್ ಅಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಕೆಲಸ ಮಾಡ್ತಾ ಇದೆ. ಅದರಲ್ಲೂ ನೋಡಬಹುದು, more than 600 different types of generics ಅನ್ನ ಕಂಪನಿ ಸೇಲ್ ಮಾಡ್ತಾ ಇದೆ. ಅಪ್ರಾಕ್ಸಿಮೇಟ್ಲಿ 5,000 ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ. ಹಾಗೆ 1,50,000 ರಿಟೇಲ್ ಫಾರ್ಮಸೀಸ್ ಅಲ್ಲಿ ಕಂಪನಿಯ ಪ್ರಾಡಕ್ಟ್ ಸೇಲ್ ಆಗ್ತಾ ಇದೆ. ಸೊ ಈ ಕಂಪನಿಯ ಫೈನಾನ್ಷಿಯಲ್ಸ್ ಅನ್ನ ನಾವು ನೋಡೋದಾದ್ರೆ, ಎಸ್ಪೆಷಲಿ ಈ ಮೂರಕ್ಕೆ ಮಾತ್ರ ಕಾನ್ಸಂಟ್ರೇಟ್ ಮಾಡೋಣ. ಇದು ಜಸ್ಟ್ 3 ಮಂತ್ಸ್ ಡೇಟಾ ಇದೆ, ಹಾಗಾಗಿ. ಸೊ ರೆವಿನ್ಯೂ ನೋಡೋಣ ಫಸ್ಟ್. 412, 803, 935. ಸೊ ಇಯರ್ ಆನ್ ಇಯರ್ ಒಳ್ಳೆ ಡೆವಲಪ್ ಆಗ್ತಾ ಇದೆ ಕಂಪನಿಯ ರೆವಿನ್ಯೂ. ಪ್ಯಾಟ್ ಕೂಡ ನೋಡಬಹುದು. ಸೊ ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ. ಪ್ರತಿ ವರ್ಷ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ರಿಸರ್ವ್ಸ್ ಕೂಡ ಚೆನ್ನಾಗಿದೆ, ಬಾರೋಯಿಂಗ್ ಕೂಡ ಇದೆ, ಅಂದ್ರೆ ಸಾಲ ಕೂಡ ಇದೆ ಕಂಪನಿಯ ಮೇಲೆ. ಇದು ಜಾಸ್ತಿ ಆಗಿದೆ, ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಬಟ್ ಕಂಪನಿ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ಬೇಕಂದ್ರೆ ಕೆಲವು ಸಲ ಸಾಲ ಬೇಕಾಗುತ್ತೆ. ಅಂತ ಸಮಯದಲ್ಲಿ ಅವಶ್ಯಕತೆ ಇದೆ ತಕ್ಕಂತೆ ಸಾಲ ಮಾಡಿರ್ಬೋದು. ಹಾಗೆ ಅಬ್ಜೆಕ್ಟ್ಸ್ ಆಫ್ the issue ನೋಡೋದಾದ್ರೆ, repayment and prepayment in part and full certain outstanding loans of the company. ಖಂಡಿತ ಒಳ್ಳೆ ಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗ ತಾನೇ ನಾವು ಲೋನ್ ಇದೆ ಅಂತ ನೋಡಿದ್ವಿ, ಅದನ್ನ ತೀರಿಸಲಿಕ್ಕೆ ನೋಡ್ತಾ ಇದೆ ಈ IPO ದಲ್ಲಿ ಬಂದಂತ ಹಣದ ಮೂಲಕ. ಹಾಗೆ investment in the subsidiary, business ಗೆ ಸಂಬಂಧಪಟ್ಟಂತೆ ಸಬ್ಸಿಡಿಯರೀಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಫಂಡ್ ರೈಸ್ ಅನ್ನ ಮಾಡ್ತಿದೆ. ಹಾಗೆ funding the working capital requirements, general corporate purposes. So ಒಳ್ಳೆ ಉದ್ದೇಶವನ್ನ ಇಟ್ಕೊಂಡೆ ಕಂಪನಿ IPO ತಂದಿದೆ ಅಂತ ಹೇಳ್ಬೋದು ಈ ಅಬ್ಜೆಕ್ಟಿವ್ಸ್ ಅನ್ನು ನೋಡಿದ್ರೆ. ಹಾಗೆ IPO ಈಗಾಗಲೇ ಓಪನ್ ಇದೆ, 21ನೇ ತಾರೀಕಿಗೆ ಓಪನ್ ಇದೆ. ಸೊ ಡೇಟ್ಸ್ ಅನ್ನ ನೋಡ್ಕೊಂಡು ಆಮೇಲೆ ಸಬ್ಸ್ಕ್ರಿಪ್ಷನ್ಗೆ ಬರೋಣ. ಸೊ ನೋಡಬಹುದು, 21ನೇ ತಾರೀಕು ಓಪನ್ ಆಗಿದೆ, 26ನೇ ತಾರೀಕು ಕ್ಲೋಸ್ ಆಗುತ್ತೆ. ಅಂದ್ರೆ ಮಂಗಳವಾರ ಲಾಸ್ಟ್ ಡೇ. ಫೇಸ್ ವ್ಯಾಲ್ಯೂ ₹10 ಇದೆ. ಪ್ರೈಸ್ ಬ್ಯಾಂಡ್ 426ರಿಂದ 448.
33 shares per lot. Total issue size 570 ಕೋಟಿ, ಫ್ರೆಶ್ ಇಶ್ಯೂ 320 ಕೋಟಿ, OFS 250 ಕೋಟಿ ಇದೆ. ಬುಕ್ ಬಿಲ್ಟ್ ಇಶ್ಯೂ NSE, BSE ಎರಡು ಕಡೆ ಲಿಸ್ಟ್ ಆಗ್ತಾ ಇದೆ. ರಿಸರ್ವೇಶನ್ ಅನ್ನು ನೋಡಬಹುದು. QIBಗೆ 20% ಇದೆ, NIS 15%, retail ಇನ್ವೆಸ್ಟರ್ಸ್ಗೆ 35% ಇದೆ. ಸೊ ಈಗ ಟೈಮ್ ಲೈನ್ ಅನ್ನು ನೋಡೋದಾದ್ರೆ 21ಕ್ಕೆ ಓಪನ್ ಆಗಿದೆ ಈಗಾಗಲೇ, 26ಕ್ಕೆ ಮಂಗಳವಾರ ಕ್ಲೋಸ್ ಆಗುತ್ತೆ, 27 ಅಲಾಟ್ಮೆಂಟ್ ಇರುತ್ತೆ, 28ನೇ ತಾರೀಕಿಂದ ರೀಫಂಡ್ ಶುರು ಆಗುತ್ತೆ. Maybe 1 or 2 days time ತಗೊಳ್ಬೋದು ಕೆಲವು ಸಲ ಟೆಕ್ನಿಕಲ್ ಗ್ಲಿಚಸ್ ಕಾರಣದಿಂದ. ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀರಿ, ಸರ್ ನನಗೆ ರೀಫಂಡ್ ಆಗಿಲ್ಲ ಆಗಿಲ್ಲ ಅಂತ. ಸೊ ಒಂದೆರಡು ದಿನ ವೆಯ್ಟ್ ಮಾಡಿ, ಒಂದೆರಡು ದಿನದಲ್ಲಿ ನಿಮಗೆ ಬ್ಲಾಕ್ ಆಗಿರುವಂತ ಅಮೌಂಟ್ ಅನ್ಬ್ಲಾಕ್ ಆಗುತ್ತೆ. ಈಗ ಅಲಾಟ್ ಆದವರಿಗೆ 28ನೇ ತಾರೀಕಿಗೆ ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ ಶೇರ್ಸ್. ಲಿಸ್ಟಿಂಗ್ ಡೇಟ್ ಬಂದು 29 ಇರುತ್ತೆ. ಸೊ ಹಾಗೆ ರಿಟೇಲ್ ಅಲ್ಲಿ ಒಂದ್ ಲಾಟ್ 33 ಶೇರ್ಸ್ 14,784 ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ ಅಪ್ಲೈ ಮಾಡಬಹುದು. 429 ಶೇರ್ಸ್ 1,92,000 ಬೇಕಾಗುತ್ತೆ. SHNI ಅಲ್ಲಿ 14ರಿಂದ 67 ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ 9,90,000 ಬೇಕಾಗುತ್ತೆ. BHNI ಅಲ್ಲಿ 68 ಲಾಟ್ಗೆ ಅಪ್ಲೈ ಮಾಡಬಹುದು, 10,05,000 ಬೇಕಾಗುತ್ತೆ. ಈಗ ನಾವು ಸಬ್ಸ್ಕ್ರಿಪ್ಷನ್ ಡೇಟಾಗೆ ಬರೋದಾದ್ರೆ QIB portion ನೋಡಬಹುದು, 1 ಟೈಮ್ಸ್ ಗಿಂತ ಜಾಸ್ತಿ ಈಗಾಗಲೇ ಸಬ್ಸ್ಕ್ರೈಬ್ ಆಗಿದೆ. NIS ಅಲ್ಲಿ 3.38 ಟೈಮ್ಸ್ ಆಗಿದೆ. ರಿಟೇಲ್ ಪೋರ್ಷನ್ ಅಲ್ಲಿ 5 ಟೈಮ್ಸ್ ಗಿಂತ ಜಾಸ್ತಿ ಆಗಿದೆ. ಓವರ್ ಆಲ್ 3.64 ಟೈಮ್ಸ್ ಸಬ್ಸ್ಕ್ರೈಬ್ ಆಗಿದೆ ಲಾಸ್ಟ್ 2 ಡೇಸ್ ಅಲ್ಲಿ. ಇನ್ನು ಒಂದ್ ದಿನ ಬಾಕಿ ಇದೆ. ಸೊ ಮಂಗಳವಾರ, ಸೋಮವಾರ ಮಾರ್ಕೆಟ್ ರಜೆ ಇದೆ ಕ್ರಿಸ್ಮಸ್ ಪ್ರಯುಕ್ತ, ಹಾಗಾಗಿ ಮಂಗಳವಾರ ಓಪನ್ ಇರುತ್ತೆ. ಸೊ ಮಂಗಳವಾರ ಯಾವ ಪ್ರಮಾಣದಲ್ಲಿ ಸಬ್ಸ್ಕ್ರಿಪ್ಷನ್ ಆಗುತ್ತೆ ಅನ್ನೋದನ್ನ ನೋಡಬೇಕಾಗುತ್ತೆ. So as of now 3.64 times subscribe ಆಗಿದೆ ಈಗಾಗಲೇ. ಹಾಗೆ ನೆಕ್ಸ್ಟ್ ಇಂಪಾರ್ಟೆಂಟ್ ಮ್ಯಾಟರ್, ತುಂಬಾ ಜನ ಪ್ರಶ್ನೆ ಮಾಡ್ತಾ ಇದ್ದೀರಿ, ನನಗೆ ಈ IPO allot ಆಗಿದೆ, ಆ IPO allot ಆಗಿದೆ, ಇನ್ನೊಂದು ಯಾವ್ದೋ ಅಲಾಟ್ ಆಗಿದೆ ಅಂತ. ಸೊ ಏನ್ ಮಾಡ್ಲಿ, ಲಿಸ್ಟಿಂಗ್ ದಿನ ಮಾರಾಟ ಮಾಡ್ಲಾ ಅಥವಾ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ಲಾ ಅಂತ. ಸೊ ಲಾಂಗ್ ಟರ್ಮ್ ವಿಚಾರಕ್ಕೆ ಬರೋದಾದ್ರೆ ಖಂಡಿತ IPO ಮೂಲಕ ಬಂದಾಗ ಸಡನ್ ಆಗಿ ಲಾಂಗ್ ಟರ್ಮ್ಗೆ ಡಿಸಿಷನ್ ಅನ್ನು ತಗೊಳ್ಳಿಕ್ಕೆ ಕಷ್ಟ ಆಗುತ್ತೆ. ತಗೊಳ್ಬಾರ್ದು ಅಂತ ಏನಿಲ್ಲ, ಕಷ್ಟ. ಯಾಕೆಂತಂದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡ್ಬೇಕಾಗತ್ತೆ. ಸೊ ನಾನಂತೂ ಯಾವ IPO ಕೂಡ ಲಾಂಗ್ ಟರ್ಮ್ಗೆ ಮೊದಲಿಗೆ ಪ್ರಿಫರ್ ಮಾಡೋದಿಲ್ಲ. ಬಟ್ ನಾನು ಒಂದು ಸ್ಟ್ರಾಟಜಿಯನ್ನ ಬಳಸ್ತೀನಿ. ಈ ಸ್ಟ್ರಾಟಜಿನ ನಿಮಗೂ ಕೂಡ ಹೇಳ್ಕೊಟ್ಟಿದ್ದೀನಿ ಈ ಹಿಂದೆ ಕೂಡ, ಬಟ್ ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಯಾಕಂದ್ರೆ ತುಂಬಾ ಪ್ರಶ್ನೆಗಳು ಬರ್ತಾ ಇದೆ. ಹಾಗಾಗಿ ನಾನು ಏನ್ ಮಾಡ್ತೀನಿ ಅಂದ್ರೆ, ಫಾರ್ ಎಕ್ಸಾಂಪಲ್ ಒಂದು ಲಾಟ್ ಅಪ್ಲೈ ಮಾಡಿದ್ದೀನಿ ಅಂದ್ಕೊಳ್ಳಿ, ಒಂದು ಲಾಟ್ ಅಲಾಟ್ ಆಯ್ತು, 15,000 ನನ್ನ ಇನ್ವೆಸ್ಟ್ಮೆಂಟ್ ಇರುತ್ತೆ. ಸೊ ಲಿಸ್ಟಿಂಗ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಒಂದು 30% ಪ್ರೀಮಿಯಂಗೆ ಲಿಸ್ಟ್ ಆಯ್ತು ಅಂದ್ಕೊಳ್ಳಿ. ಸೊ ನಾನೇನ್ ಮಾಡ್ತೀನಿ, ನನ್ನ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಅಥವಾ ನನ್ನ ಕ್ಯಾಪಿಟಲ್ ಏನಿರುತ್ತೆ 15,000, ಅಷ್ಟನ್ನ ಲಿಸ್ಟಿಂಗ್ ಡೇ ದಿನ ಬುಕ್ ಮಾಡ್ತೀನಿ. ಅಥವಾ ಇನ್ ಕೇಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದ್ರೆ, ಮೇಲೆ ಹೋಗೋ ಚಾನ್ಸಸ್ ಇದ್ರೆ ಸ್ಟಾಕ್, ಅಂತ ಸಮಯದಲ್ಲಿ ಬೇಕಾದ್ರೆ ಒಂದೆರಡು ದಿನ ವೆಯ್ಟ್ ಮಾಡ್ತೀನಿ. ಬಟ್ ಇದನ್ನ ಯಾರು ಹೇಳಲಿಕ್ಕಾಗೋದಿಲ್ಲ ಹಿಂಗೇ ಆಗುತ್ತೆ ಅಂತ. ಬಟ್ ಸಿಚುಯೇಷನ್ ನೋಡ್ಕೊಂಡು ನಾವೇ ಡಿಸಿಷನ್ ತಗೊಳ್ಬೇಕಾಗುತ್ತೆ ಅಷ್ಟೇ. ಸೊ ಲಿಸ್ಟಿಂಗ್ ಡೇ ಅಥವಾ ನೆಕ್ಸ್ಟ್ ಡೇ ನನ್ನ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಏನಿದೆ ಅಷ್ಟು ಪ್ರಮಾಣದ ಷೇರುಗಳನ್ನ ಸೆಲ್ ಮಾಡ್ಬಿಟ್ಟು ಎಕ್ಸಿಟ್ ಆಗ್ತೀನಿ. ನನ್ನ ಇನ್ವೆಸ್ಟ್ಮೆಂಟ್ ಅನ್ನು ವಾಪಸ್ ತಗೊಳ್ತೀನಿ. ಏನು ಎಕ್ಸ್ಟ್ರಾ ಇರುತ್ತೆ, ಫಾರ್ ಎಕ್ಸಾಂಪಲ್ 30% ಲಾಭ ಆಗಿತ್ತು ಅಂತಂದ್ರೆ 15,000ಕ್ಕೆ 4,500, ಇನ್ನು 4,500 ಮಾರ್ಕೆಟಲ್ಲೇ ಇರುತ್ತೆ. ಅಂದ್ರೆ 4,500 ಮೌಲ್ಯದ ಷೇರುಗಳು. ಫಾರ್ ಎಕ್ಸಾಂಪಲ್ ಒಂದು 30 ಶೇರ್ ಇದೆ ಅಂದ್ಕೊಳ್ಳಿ, ಲಾಟ್ ಸೈಜು 30 ಶೇರ್ ಅಲಾಟ್ ಆಗಿದೆ. ನನಗೆ 20 ಶೇರನ್ನ ಮಾರಿದ್ರೆ ನನ್ನ 15,000 ಬರುತ್ತೆ. ಅಂದ್ರೆ 20 ಶೇರನ್ನ ಮಾರಿ 15,000 ತಗೊಂಡು ಇನ್ನು 10 ಶೇರುಗಳನ್ನ ಹಾಗೆ ಬಿಡ್ತೀನಿ. ಸೊ ಅದು ಬೆಳೆದು ಎಷ್ಟಕ್ಕೆ ಬೇಕಾದ್ರೂ ಬೆಳಿಬಹುದು. ಇನ್ ಕೇಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಭರ್ಜರಿ ರಿಟರ್ನ್ಸ್ ಕೂಡ ಸಿಗ್ಬೋದು.
ಇನ್ ಕೇಸ್ ಪರ್ಫಾರ್ಮ್ ಮಾಡಲಿಲ್ಲ ಅಂತಂದ್ರೆ ನೆಗೆಟಿವ್ ಕೂಡ ಆಗ್ಬೋದು. ಬಟ್ ಅದು ನನ್ನ ಕ್ಯಾಪಿಟಲ್ ಅಂತೂ ಸೇಫ್ ಆಗಿರುತ್ತೆ, ನಾನು ತಗೊಂಡಿರ್ತೀನಿ. ಸೊ ಈ ರೀತಿ ಸ್ಟ್ರಾಟಜಿಯನ್ನು ಬಳಸ್ತೀನಿ. ಬಟ್ ನೀವು ದೊಡ್ಡ ಕಂಪನಿಗಳು, ಫಾರ್ ಎಕ್ಸಾಂಪಲ್ ಟಾಟಾ ಟೆಕ್ನ IPO ಬಂತು, ಸೊ ಅಂತಹ ಕಂಪನಿಗಳನ್ನ ನೀವು ಈಸಿಯಾಗಿ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ಬೋದು, ತೊಂದರೆ ಇಲ್ಲ. ಬಟ್ ಪ್ರತಿ IPO ಕೂಡ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಲಿಕ್ಕೆ ಅದು ಕೇಪಬಲ್ ಇದೆಯಾ ಆ ಕಂಪನಿ ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕಾಗುತ್ತೆ. ಹಾಗಾಗಿ ಕಂಪನಿಯನ್ನ ಡೀಟೇಲ್ ಆಗಿ ಸ್ಟಡಿ ಮಾಡಬೇಕಾಗುತ್ತೆ. ಸೊ ಸಾಕಷ್ಟು ಡೀಟೇಲ್ಸ್ ನಮಗೆ ಸಿಗೋದಿಲ್ಲ ಬಿಗಿನಿಂಗ್ ಡೇಸ್ ಅಲ್ಲಿ, ಹೋಗ್ತಾ ಹೋಗ್ತಾನೆ ಸಿಗೋದು. ಹಾಗಾಗಿ ನಾವು ಒಂದ್ 2-3 ಕ್ವಾರ್ಟರ್ ಆ ಕಂಪನಿಯನ್ನ ಅಬ್ಸರ್ವ್ ಮಾಡಿ, ಆ ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ, ಅದರ ನಂತರ ಡಿಸಿಷನ್ ತಗೊಳ್ಳೋದು ಬೆಟರ್. ಸೊ ನಾನು ಫಾಲೋ ಮಾಡುವಂಥ ಸ್ಟ್ರಾಟಜಿ ಇದು. ಸೊ ನಿಮಗೆ ಯಾವುದು ಬೆಟರ್ ಅನ್ಸುತ್ತೋ ಅದನ್ನು ಫಾಲೋ ಮಾಡ್ಬೋದು, ಅಥವಾ ಸ್ಟ್ರೈಟ್ ಅವೇ ಎಲ್ಲಾನು ತಗೊಂಡು ಎಕ್ಸಿಟ್ ಕೂಡ ಆಗ್ಬೋದು. ಸೊ ನೋಡಿ ನಿಮಗೆ ಯಾವ ಸ್ಟ್ರಾಟಜಿ ಬೆಸ್ಟ್ ಅನ್ಸುತ್ತೆ ಅಂತ. ಸೊ innova captab grey market premium ಅನ್ನ ನಾವು ನೋಡೋದಾದ್ರೆ ನೋಡ್ಬೋದು, 160 ರೂಪಾಯಿ ಟ್ರೇಡ್ ಆಗ್ತಿದೆ as of 24th December 2023 6:03 AM morning update ಆಗಿರೋದು. So issue price, upper price band 448 ಇದೆ. ಸೊ 608ಕ್ಕೆ ಲಿಸ್ಟ್ ಆಗುವಂತಹ ಚಾನ್ಸಸ್ ಇದೆ. ಅರೌಂಡ್ 35ರಿಂದ 36% ಲಿಸ್ಟಿಂಗ್ ಏನನ್ನ ಕೊಡುವಂತಹ ಸಾಧ್ಯತೆಗಳು ಸದ್ಯದ ಮಟ್ಟಿಗೆ ಕಾಣ್ತಾ ಇದೆ. ಇದು ಜಾಸ್ತಿನೂ ಕೂಡ ಆಗ್ಬೋದು ಅಥವಾ ಕಡಿಮೆನೂ ಕೂಡ ಆಗ್ಬೋದು, ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಬಟ್ ನಮ್ಮ ಟಾರ್ಗೆಟ್ ಬ್ಯಾಂಡ್ 25% ಏನಿದೆ ಅದಕ್ಕಿಂತ ಮೇಲೇನೆ ಇದೆ. ಸೊ ನೀವು ಸ್ಟಡಿ ಮಾಡಿ ಅಪ್ಲೈ ಮಾಡಬೇಕಾ ಬೇಡವಾ ಡಿಸೈಡ್ ಮಾಡಬಹುದು. 25% ಯಾಕೆ ಅಂತಂದ್ರೆ ಸ್ವಲ್ಪ ಏರುಪೇರುಗಳಾದ್ರೆ ಅಟ್ಲೀಸ್ಟ್ 5-10% ಕಡಿಮೆ ಆದ್ರೂ ಕೂಡ ನಮಗೆ ಅಟ್ಲೀಸ್ಟ್ 10-15% ಲಾಭವನ್ನು ಕೊಡುವಂತ ಚಾನ್ಸಸ್ ಇರುತ್ತೆ. ಆ ಕಾರಣಕ್ಕಾಗಿ ಸೊ ಅಬೌಟ್ 25 ಇದೆ. ಇದು ನಾನು ಪರ್ಸನಲಿ ಹಾಕೊಂಡಿರೋ ರೂಲ್ಸ್ ಅಷ್ಟೇ, ಯಾವುದೇ ರೂಲ್ ಬುಕ್ ಅಲ್ಲಿ ಬರ್ದಿರೋ ಅಂತ ರೂಲ್ಸ್ ಅಲ್ಲ. ಯಾಕಂದ್ರೆ ಬಿಲೋ 25% ಇತ್ತು ಅಂದ್ರೆ, ಫಾರ್ ಎಕ್ಸಾಂಪಲ್ 5%, 10%, 15% ಇತ್ತು ಅಂದ್ರೆ ಅದು ಲಿಸ್ಟಿಂಗ್ ಡೇ ಅಷ್ಟರಲ್ಲಿ ನೆಗೆಟಿವ್ ಕೂಡ ಆಗ್ಬೋದು, ಮಾರ್ಕೆಟ್ ಅಲ್ಲಿ ಕಂಡೀಷನ್ ಸರಿ ಇಲ್ಲ ಅಂದ್ರೆ. ಸೊ ಆ ಒಂದು ಕಾರಣಕ್ಕಾಗಿ ನಾನು ಈ ಟಾರ್ಗೆಟ್ ಅನ್ನ ಸೆಟ್ ಮಾಡ್ಕೊಂಡಿರ್ತೀನಿ ನನಗೆ ನಾನೇ. ಸೊ ಆಸ್ ಆಫ್ now 35% ಲಾಭವನ್ನು ಕೊಡುವಂತ ಚಾನ್ಸಸ್ ಇದೆ. ಸೊ ನೀವು ಸ್ಟಡಿ ಮಾಡ್ಬೋದು, ಸ್ಟಡಿ ಮಾಡಿ ಡಿಸೈಡ್ ಮಾಡ್ಬೋದು ಇನ್ವೆಸ್ಟ್ ಮಾಡಬೇಕಾ ಬೇಡವಾ ಅಂತ. ಜೊತೆಗೆ ನಾನು ಫಾಲೋ ಮಾಡುವಂತಹ ಸ್ಟ್ರಾಟಜಿಯನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ತುಂಬಾ ಜನ ಪ್ರಾಫಿಟ್ ಬುಕಿಂಗ್ ಬಗ್ಗೆ ಪ್ರಶ್ನೆ ಮಾಡೋರಿಗೆ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ಸೊ ನಿಮಗೆ ಇದ್ರ ಬಗ್ಗೆ ಉತ್ತರ ಸಿಕ್ಕಿದೆ, ಇದ್ದಂತ ಕನ್ಫ್ಯೂಷನ್ ಕ್ಲಿಯರ್ ಆಗಿದೆ ಅಂತಂದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ನನಗೂ ಸಹ ಗೊತ್ತಾಗುತ್ತೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.